ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮದ್ ಭಾಗವತದ ಏಕಾದಶ ಸ್ಕಂದದಲ್ಲಿ ಕೃಷ್ಣನು ತಿರುಗಿ ಜ್ಞಾನಯೋಗವನ್ನು ಸಂಗ್ರಹಿಸಿ ತಿಳಿಸಿದುದು ಎಂಬ ಇಪ್ಪತ್ತ ಎಂಟನೆಯ ಅಧ್ಯಾಯಕ್ಕೆ ಸ್ವಾಗತ. ಉದ್ಧವ, ಕೇಳು, ಹಿಂದೆ ಹೇಳಿದ ದಾನಾಪಹಾರಗಳೇ ಮೊದಲಾದ ಸತ್ಕರ್ಮಗಳ ಸತ್ಕರ್ಮಗಳಾಗಲಿ ದುಷ್ಕರ್ಮಗಳಾಗಲಿ ಮನುಷ್ಯರಲ್ಲಿ ಅವರ ಸ್ವಭಾವಾನುಗುಣವಾಗಿ ನಡೆಯುವುದುಂಟು. ಇದಕ್ಕಾಗಿ ಅವರನ್ನು ಸ್ತುತಿಸಲೂ ಬಾರದು, ನಿಂದಿಸಲೂ ಬಾರದು. ಏಕೆಂದರೆ ಸ್ಥಾವರ ಜಂಗಮಾತ್ಮಕವಾದ ಈ ಪ್ರಪಂಚವೆಲ್ಲವೂ ಅಂತರ್ಯಾಮಿಯಾದ ನನಗೆ ಶರೀರಭೂತವೆಂಬುದನ್ನು ತಿಳಿದವನು ಎಲ್ಲವನ್ನೂ ನನ್ನೊಡನೆ ಸಮಾನವಾಗಿಯೇ ಭಾವಿಸುವುದರಿಂದ ಅವನಿಗೆ ಗುಣದೋಷ ಬುದ್ಧಿಯೇ ಉಂಟಾಗಲಾರದು. ಹಾಗಿಲ್ಲದೆ ಯಾವನು ಇತರರ ಸ್ವಾಭಾವಿಕ ಕರ್ಮಗಳನ್ನು ಕುರಿತು ನಿಂದಿಸುತ್ತಲೂ ಸ್ತುತಿಸುತ್ತಲೂ ಇರುವನು, ಅವನು ಅಸತ್ತಾದ ದೇಹದಲ್ಲಿ ಆತ್ಮಾಭಿಮಾನವುಳ್ಳವನೆಂದು ಸ್ಪಷ್ಟವಾಗುವುದು. ಈ ಆತ್ಮಾಭಿಮಾನವುಳ್ಳವನು ತನಗೆ ಪುರುಷಾರ್ಥ ಸಾಧಕವಾದ ಜ್ಞಾನಯೋಗದಿಂದ ಭ್ರಷ್ಟನಾಗುವನು. ದೇಹಕ್ಕಿಂತಲೂ ಆತ್ಮವು ಭಿನ್ನವೆಂಬ ವೈಲಕ್ಷಣ್ಯವನ್ನು ತಿಳಿಯದವನಿಗೆ ತನ್ನ ದೇಹವೇ ಆತ್ಮವೆಂಬ ಭ್ರಮವುಂಟಾಗುವುದು ಸಹಜವೇ. ಜೀವನಿಗೆ ನಿದ್ರೆಯಂತಿರುವ ಅವಿದ್ಯೆಯಿಂದ ಅಹಂಕಾರ ಕಾರ್ಯವೆನಿಸಿದ ದೇಹಾತ್ಮಾಭಿಮಾನವು ಹುಟ್ಟಿದಾಗ ಅವನಿಗೆ ಪ್ರಕೃತಿಯಿಂದ ನಿಜ ಸ್ವರೂಪವು ಮರೆಸಿ ಹೋಗುವುದು. ಈ ಮಾಯಾ ಆವರಣದಿಂದ ಆತ್ಮನಲ್ಲಿ ದೇಹ ಮೂಲಕವಾದ ನಾನಾತ್ಮ ಭ್ರಮವುಳ್ಳವನು ಜಾಗರಾವಸ್ಥೆಯಲ್ಲಿ ಇರುವಾಗಲೂ ನಿದ್ರೆ ಮಾಡುವವನಂತೆಯೇ ಜ್ಞಾನಶೂನ್ಯನೆನಿಸುವನು. ಆದರೆ ದೇಹ ಧರ್ಮಗಳನ್ನು ಆತ್ಮನಲ್ಲಿ ಆರೋಪಿಸಿ ನಿಂದಾ ಸ್ತುತಿಗಳನ್ನು ಮಾಡುವುದು ಅನರ್ಥಕಗಳಾಗಿದ್ದರು ಆ ದೇಹ ಧರ್ಮಗಳನ್ನು ದೇಹಕ್ಕೆಂದೇ ತಿಳಿದು ಆ ದೇಹಗಳನ್ನು ಉದ್ದೇಶಿಸಿಯೇ ಗುಣದೋಷಗಳನ್ನು ಹೇಳಬಹುದಲ್ಲವೇ ಎಂದರೆ, ಈಗಲೋ ನಾಳೆಯೋ ಬಿದ್ದು ಹೋಗತಕ್ಕ ಅಸ್ಥಿರವಾದ ದೇಹದಲ್ಲಿ ಗುಣವಿದ್ದರೇನು ಅಥವಾ ದೋಷವಿದ್ದರೇನು? ಅತ್ಯುತ್ತಮವೆನಿಸಿಕೊಂಡ ದೇವಾದಿ ಶರೀರಗಳಾಗಲಿ, ಅತಿ ನೀಚವೆನಿಸಿಕೊಂಡ ಅಮೇಧ್ಯ ಕ್ರಿಮಿಗಳ ಶರೀರವಾಗಲಿ, ಇವೆಲ್ಲವೂ ಪ್ರಕೃತಿ ಪರಿಣಾಮ ರೂಪವಾದುದರಿಂದ ಒಂದು ಸ್ಥಿತಿಯಲ್ಲಿ ಇಲ್ಲದೆ ಕ್ಷಣ ಕ್ಷಣವೂ ವಿಕಾರವನ್ನು ಹೊಂದುತ್ತಲೇ ಇರುವವು. ಶರೀರವೆಂಬುದೆಲ್ಲವೂ ಆತ್ಮನಿಗಿಂತಲೂ ಭಿನ್ನವಾದವುಗಳೇ. ಈ ದೇಹಗಳೆಲ್ಲವೂ ಆತ್ಮನಿಗೆ ಅನರ್ಥಾವಹಗಳಾಗಿ ಅಸತ್ಯ ಎನಿಸಿ ಅಸತ್ಯೆನಿಸಿಯೇ ಇರುವಾಗ ಅವುಗಳಲ್ಲಿ ಸತ್ತೆಂದು ಅಸತ್ತೆಂದು ಗುಣದೋಷ ಗ್ರಹಣವು ಹೇಗೆ? ಕ್ಷಣ ಕ್ಷಣಕ್ಕೂ ಮಾರುತ್ತಿರುವ ಶರೀರದಲ್ಲಿ ದೇವತ್ವ ಮನುಷ್ಯತ್ವಾದಿ ವ್ಯವಹಾರಗಳು ಸ್ಥಿರವಲ್ಲ.
ಆ ಶರೀರಗಳ ವಿಷಯವಾಗಿ ಮನಸ್ಸಿಗೆ ತೋರುವ ತಾನೆಂಬ ಅಭಿಮಾನವು ಸುಳ್ಳು. ಆದುದರಿಂದ ಅಸತ್ಕಾಯವಾದ ದೇಹವು ಸತ್ತಾದರೇನು, ಅಸತ್ತಾದರೇನು? ಆದರೆ ದೇಹಗತವಾದ ಆಕಾರ ಭೇದಗಳು ಆತ್ಮನಲ್ಲಿ ಅಸತ್ಯವಾಗಿರುವಾಗ ಮನಸ್ಸಿನಲ್ಲಿ ಆ ಅಭಿನಿವೇಶವಿದ್ದ ಮಾತ್ರಕ್ಕೆ ಅನರ್ಥವೇನು ಎಂದರೆ, ಅನೇಕ ವಿಷಯಗಳಲ್ಲಿ ಇಂತಹ ತಪ್ಪು ತಿಳುವಳಿಕೆಯೇ ಅನರ್ಥ ಕಾರಣವಾಗುವುದು. ಹೇಗೆಂದರೆ, ಒಬ್ಬ ಮನುಷ್ಯನು ದೊಡ್ಡದಾಗಿ ಕಾಣಿಸುವ ತನ್ನ ನೆರಳನ್ನು ನೋಡಿ ಅದೊಂದು ಭೂತವೆಂದು ಭ್ರಮಿಸಿದಾಗ ಅದೇ ಭಯ ಕಾರಣವಾಗುವುದು. ನಿಜ ಸ್ಥಿತಿಯನ್ನು ತಿಳಿದವನಿಗೆ ಆ ಭಯವಿಲ್ಲವಲ್ಲವೇ? ಹಾಗೆಯೇ ತನ್ನ ಪ್ರತಿಧ್ವನಿಯನ್ನು ಕೇಳಿ ಪರ್ವತ ಗುಹೆಗಳಲ್ಲಿರುವ ಕ್ರೂರ ಮೃಗಗಳ ಧ್ವನಿಯೆಂದು ಭ್ರಮಿಸಿದವನಿಗೆ ಭಯದಿಂದ ಮೈನಡುಗುವುದು. ಪ್ರತಿಧ್ವನಿಯೆಂದೇ ತಿಳಿದವನಿಗೆ ಆ ಭಯವಿರದು. ಹಾಗೆಯೇ ಸ್ವಪ್ನವನ್ನು ನಿಜವೆಂದು ಭ್ರಮಿಸಿದವನಿಗೆ ಅದರ ಸುಖ ದುಃಖಗಳು ತೋರಿಬರುವವು. ಅದು ಸ್ವಪ್ನವೆಂದು ತಿಳಿದ ಮೇಲೆ ಮನಸ್ಸು ಶಾಂತವಾಗುವುದು. ಇದರಂತೆಯೇ ದೇಹಾದಿಗಳಲ್ಲಿ ಆತ್ಮಬುದ್ಧಿಯೇ ಪ್ರಳಯಾಂತವಾಗಿ ಸಂಸಾರ ಭಯವನ್ನು ಉಂಟು ಮಾಡುವುದು. ಹೀಗೆ ದೇಹಗತವಾದ ಭೇದಗಳನ್ನು ಆತ್ಮನಲ್ಲಿ ಆರೋಪಿಸದೆ ಎಲ್ಲ ಜೀವಾತ್ಮವೂ ಒಂದೇ ಎಂದು ತಿಳಿದವನು ಬೇರೆಯವರ ವಿಷಯದಲ್ಲಿ ಗುಣದೋಷಗಳನ್ನು ಎಣಿಸಲಾರನು. ಇದಲ್ಲದೆ ದೇಹಕ್ಕಾದರೂ ಆ ಭೇದವನ್ನೆಣಿಸುವುದು ಯುಕ್ತವಲ್ಲ. ಏಕೆಂದರೆ ಜಗತ್ತೆಲ್ಲವೂ ಆ ಪರಮ ಪುರುಷನೊಬ್ಬನ ಸ್ವರೂಪವೇ ಆಗಿರುವುದು. ಸೃಷ್ಟಿಸತಕ್ಕವನು ಅವನೇ, ಸೃಷ್ಟಿಸಲ್ಪಡತಕ್ಕವನು ಅವನೇ, ರಕ್ಷಿಸತಕ್ಕವನು ರಕ್ಷಿಸಲ್ಪಡತಕ್ಕವನು ಆತನೇ. ಲಯಕಾಲದಲ್ಲಿ ಇದನ್ನು ಉಪಹರಿಸತ ಉಪಸಂಹರಿಸತಕ್ಕವನು ಉಪಸಂಹರಿಸಲ್ಪಡತಕ್ಕವನು ಆತನೇ. ಎಂದರೆ ಸೃಷ್ಟಿಗೆ ಮೊದಲು ಸೂಕ್ಷ್ಮ ಚಿದಚಿದ್ ವಿಶಿಷ್ಟನಾಗಿದ್ದ ಪರಮ ಪುರುಷನು ಆ ತನ್ನ ಶರೀರದಿಂದಲೇ ಈ ಜಗತ್ತನ್ನು ವಿಸ್ತರಿಸಿ ಅವುಗಳೊಳಗೆ ತಾನು ಅಂತರ್ಯಾಮಿಯಾಗಿದ್ದು ಪೋಷಿಸುತ್ತಾ ಕೊನೆಗೆ ಅವೆಲ್ಲವನ್ನೂ ತನ್ನಲ್ಲಿಯೇ ಉಪಸಂಹರಿಸಿಕೊಳ್ಳುವನು. ಹೀಗೆ ಸಮಸ್ತವು ಬ್ರಹ್ಮಾತ್ಮಕವೇ ಆಗಿರುವುದರಿಂದ ತಾನು ಬೇರೆ, ಮತ್ತೊಬ್ಬನು ಬೇರೆ, ಚಿತ್ತು ಬೇರೆ, ಅಚಿತ್ತು ಬೇರೆ ಎಂಬ ಭೇದ ಬುದ್ಧಿಗೆ ಅವಕಾಶವಿಲ್ಲ. ಹೀಗೆ ಎಲ್ಲವೂ ಒಂದೇ ಆಗಿರುವಾಗ ಯಾರು ಯಾರನ್ನು ನಿಂದಿಸಬಹುದು, ಯಾರು ಯಾರನ್ನು ಸ್ತುತಿಸಬಹುದು, ಯಾರು ಯಾರನ್ನು ಉಪೇಕ್ಷಿಸಬಹುದು? ಈ ನಿಂದೆ, ಸ್ತುತಿ, ಉಪೇಕ್ಷೆ ಎಂಬೆವು ಮೂರು ಪ್ರಮಾಣ ಶೂನ್ಯಗಳಾಗಿ ಕೇವಲ ಭ್ರಮವೆನಿಸುವಲ್ಲವೇ? ಹಾಗೆ ಪರಮ ಪುರುಷನೇ ಪ್ರಪಂಚಕ್ಕೆ ಉಪಾದಾನ ಕಾರಣನಾಗಿ ತಾನೇ ಪ್ರಪಂಚ ರೂಪದಿಂದ ಕಾಣಿಸುವ ಪಕ್ಷಕ್ಕೆ ಅವನಿಗೂ ಆಕಾರ ಭೇದಗಳನ್ನು ಹೇಳಬೇಕಾಗುವುದಲ್ಲವೇ? ಆಗ ಪರಮಪುರುಷನು ನಿರ್ವಿಕಾರನೆಂಬುದು ಹೇಗೆ ಎಂದು ಕೇಳುವೆಯ? ಈ ಜಗತ್ತೆಂಬುದು ಸತ್ವಾದಿ ಗುಣಗಳ ವಿಕಾರವೇ ಆಗಿರುವುದರಿಂದ ಆ ವಿಕಾರಗಳು ಆ ಗುಣಗಳಿಗೆ ಸೇರುವವೇ ಹೊರತು ಪರಮಾತ್ಮನಿಗಲ್ಲ.
ಪರಮಾತ್ಮನು ತನ್ನ ಸಂಕಲ್ಪ ರೂಪದಿಂದ ಗುಣಗಳಲ್ಲಿ ಪ್ರವೇಶಿಸಿ ವಿಕಾರವನ್ನು ಹುಟ್ಟಿಸುವುದರಿಂದಲೇ ಅವನಿಗೆ ಉಪಾದಾನ ಕಾರಣತ್ವವಲ್ಲದೆ ಬೇರೆಯಲ್ಲ. ಮತ್ತು ಆತನು ಸಮಸ್ತ ಜಗತ್ತಿಗೂ ಅಂತರ್ಯಾಮಿಯಾಗಿರುವುದರಿಂದ ಆ ಗುಣಗಳಲ್ಲಿ ತಾನೇ ಸೇರಿರುವನು. ಹೀಗೆ ಗುಣಮಯವಾದ ಜಗತ್ತೆಲ್ಲವೂ ಬ್ರಹ್ಮಮಯವಾಗಿಯೇ ಇರುವುದರಿಂದ ಅವನಿಗೆ ಉಪಾದಾನ ಕಾರಣತ್ವವನ್ನು ಹೇಳುವುದರಲ್ಲಿ ವಿರೋಧವೇನೂ ಬಾರದು. ಹೀಗೆ ಪರಮಾತ್ಮಮಯವಾದ ಜಗತ್ತಿನಲ್ಲಿ ಪ್ರಕೃತಿ ಪುರುಷರಿಗಿರುವ ವೈಲಕ್ಷಣ್ಯವನ್ನು, ಇವೆರಡಕ್ಕಿಂತಲೂ ಪರಮಪುರುಷನು ವಿಲಕ್ಷಣನೆಂಬುದನ್ನು, ಸಮಸ್ತ ಜಗತ್ತು ಈ ತತ್ವತ್ರಯದಿಂದಲೇ ಕೂಡಿರುವುದೆಂಬುದನ್ನು ಚೆನ್ನಾಗಿ ತಿಳಿದ ವಿದ್ವಾಂಸನು ಬೇರೆ ಯಾವುದನ್ನು ನಿಂದಿಸದೆ, ಯಾವುದನ್ನು ಸ್ತುತಿಸದೆ, ಸೂರ್ಯನಂತೆ ಸರ್ವ ವಸ್ತುವಿನಲ್ಲಿಯೂ ಗುಣ ದೋಷ ಭಾವನೆಯಿಲ್ಲದೆ ಸಮಭಾವದಿಂದ ವರ್ತಿಸುವನು. ಆದುದರಿಂದ ವಿವೇಕಿಯಾದವನು ಚತುರ್ಮುಖ ಬ್ರಹ್ಮನಿಂದ ಹಿಡಿದು ಸಣ್ಣ ಕ್ರಿಮಿಗಳವರೆಗಿನ ಎಲ್ಲ ದೇಹ ಸಮೂಹವು ಜನನ ಮರಣಗಳನ್ನು ಹೊಂದತಕ್ಕುದೆಂದು, ಆತ್ಮನಿಗಿಂತಲೂ ಭಿನ್ನವಾದುದೆಂದು ಪ್ರತ್ಯಕ್ಷದಿಂದಲೂ ಅನುಮಾನದಿಂದಲೂ ಶಾಸ್ತ್ರ ಪ್ರಮಾಣದಿಂದಲೂ ಬುದ್ಧಿ ಕೌಶಲದಿಂದಲೂ ತಿಳಿದುಕೊಂಡು ಯಾವುದರಲ್ಲಿಯೂ ಸಂಘವಿಲ್ಲದೆ ವರ್ತಿಸುತ್ತಿರಬೇಕು ಎಂದನು. ಉದ್ಧವನು ತಿರುಗಿ ಪ್ರಶ್ನೆ ಮಾಡುವನು, ಓ ಪ್ರಭು, ದೇಹಾತ್ಮಗಳೆರಡೂ ಒಂದಕ್ಕೊಂದಕ್ಕೆ ಅತ್ಯಂತ ವಿಲಕ್ಷಣ ಧರ್ಮವುಳ್ಳವುಗಳಷ್ಟೇ. ಇವುಗಳಲ್ಲಿ ಸುಖ ದುಃಖಾನುಭವ ರೂಪವಾದ ಸಂಸಾರವೆಂಬುದು ಯಾವುದಕ್ಕೆ? ದೇಹಕ್ಕೋ ಅಥವಾ ಆತ್ಮನಿಗೋ? ಸಂಸಾರದಲ್ಲಿ ಸುಖ ದುಃಖಗಳೇನೋ ಕಾಣುತ್ತಿರುವವು. ಆ ಅನುಭವವನ್ನು ದೇಹಕ್ಕೆಂದು ಹೇಳುವುದಕ್ಕಿಲ್ಲ, ಏಕೆಂದರೆ ದೇಹವು ಜಡವೆನಿಸಿರುವುದು. ಅಥವಾ ಆತ್ಮನಿಗೂ ಅದನ್ನು ಹೇಳುವುದಕ್ಕಿಲ್ಲ, ಏಕೆಂದರೆ ಆತ್ಮವೆಂಬುದು ಸಹಜವಾಗಿ ಶುದ್ಧವೆನಿಸಿರುವುದು, ಸ್ವಯಂ ಪ್ರಕಾಶವುಳ್ಳದ್ದು. ಅದಕ್ಕೆ ಸಹಜವಾಗಿ ಕರ್ಮರೂಪವಾದ ಆವರಣವಾಗಲಿ ಸತ್ವಾದಿ ಗುಣಗಳಾಗಲಿ ಇರುವುದಿಲ್ಲ. ಮತ್ತು ಆತ್ಮವು ಸ್ವಭಾವದಿಂದ ವಿಕಾರರಹಿತವಾದುದು. ಹೀಗೆ ದೇಹಾತ್ಮಗಳೆರಡು ಪರಸ್ಪರ ವಿಲಕ್ಷಣ ಧರ್ಮವುಳ್ಳವುಗಳಾಗಿದ್ದರು ದಾರುವಿನಲ್ಲಿ ಅಗ್ನಿಯಂತೆ ಅವೆರಡೂ ಒಂದಾಗಿ ಕಲೆತಿರುವವು. ಇವುಗಳಲ್ಲಿ ಯಾವುದಕ್ಕೆ ಸಂಸಾರ ಸಂಬಂಧವೆಂದು ಹೇಳಬಹುದು? ಸುಖ ದುಃಖ ಸಂಬಂಧವಿಲ್ಲದೆ ಸಹಜವಾಗಿ ಶುದ್ಧನೆನಿಸಿದ ಆತ್ಮನಿಗಾಗಲಿ ಜಡವಾದ ದೇಹಕ್ಕಾಗಲಿ ಸಂಸಾರ ಸಂಬಂಧವನ್ನು ಹೇಳುವುದಕ್ಕಿಲ್ಲ. ಈ ವಿಷಯದಲ್ಲಿ ನನ್ನ ಸಂದೇಹವನ್ನು ನೀಗಿಸಬೇಕು ಎಂದನು. ಅದಕ್ಕ ಭಗವಂತನು, ಉದ್ಧವ ಕೇಳು, ಆತ್ಮವೆಂಬುದು ಸಹಜ ದಶೆಯಲ್ಲಿ ಶುದ್ಧವೆನಿಸಿದ್ದರೂ ಪ್ರಕೃತಿ ಸಂಬಂಧದಿಂದ ಅದು ಅಶುದ್ಧವೆನಿಸುವುದು. ಅಂತಹ ಅಶುದ್ಧ ದಶೆಯಲ್ಲಿಯೇ ಆತ್ಮನಿಗೆ ಸಂಸಾರವು, ಆತ್ಮನಿಗೆ ದೇವಾದಿ ರೂಪಗಳು ಸಹಜವಾಗಿಲ್ಲದಿದ್ದರೂ ಯಾವಾಗ ದೇಹದೊಡನೆ ಸಂಬಂಧವಿರುವುದು ಆಗ ಅವು ಇದ್ದಂತೆ ತೋರಿ ಜೀವನಿಗೆ ಸುಖ ದುಃಖಗಳನ್ನು ಉಂಟು ಮಾಡುವವು. ಏಕೆಂದರೆ ಆತ್ಮವು ದೇಹಕ್ಕಿಂತಲೂ ವಿಲಕ್ಷಣವೆನಿಸಿದ್ದರೂ ತನ್ನ ಸ್ವರೂಪವನ್ನು ತಾನು ತಿಳಿಯಲಾರದ ಅಜ್ಞಾನದಿಂದ ಅಶುದ್ಧಿಯನ್ನು ಹೊಂದುವುದು. ಆತ್ಮನಿಗೆ ನಾನು ಸ್ಥೂಲನು, ನಾನು ಕೃಶನು, ಇವರು ನನ್ನವರು, ಇವರು ಪ್ರತಿಕೂಲರು ಎಂಬಿ ಭಾವನೆ ಇರುವವರೆಗೆ ಸಂಸಾರವು ತಪ್ಪಲಾರದು. ಸ್ವಪ್ನ ದೇಹವು ತನ್ನದಲ್ಲವೆಂದು ಚೆನ್ನಾಗಿ ತಿಳಿದಿದ್ದರೂ ಕನಸನ್ನು ಕಾಣುವಾಗ ಆ ದೇಹವೇ ಆತ್ಮಭ್ರಾಂತಿಯನ್ನು ಹುಟ್ಟಿಸಿ ಸುಖ ದುಃಖಗಳನ್ನು ತೋರಿಸುವಂತೆ ಆತ್ಮನಿಗೆ ದೇವಾದಿ ಆಕಾರಗಳು ಇಲ್ಲದಿದ್ದರೂ ಅವು ತನಗಿದ್ದಂತೆ ಭ್ರಮಿಸುವುದರಿಂದ ಆ ಮೂಲಕವಾದ ಸುಖ ದುಃಖಾನುಭವಗಳು ತೋರುವವು. ಎಚ್ಚರವಿಲ್ಲದಿರುವವರೆಗೆ ಸ್ವಪ್ನಗಳೇ ಎಷ್ಟೋ ಭಯವನ್ನು ಉಂಟು ಮಾಡುವವು. ಆ ಸ್ವಪ್ನವೇ ಅದರಿಂದ ಎಚ್ಚರಗೊಂಡವನಿಗೆ ಮೊದಲಿದ್ದ ಮೋಹವನ್ನು ಉಂಟು ಮಾಡಲಾರದಲ್ಲವೇ? ಎಚ್ಚರಗೊಂಡವನಿಗೆ ಹಿಂದೆ ಸ್ವಪ್ನದಲ್ಲಿ ತಾನು ಅನುಭವಿಸಿದ ಸುಖ ದುಃಖಗಳಾವುವು ಮನಸ್ಸನ್ನು ಕಲಗಿಸಲಾರವು. ಆದುದರಿಂದ ಶೋಕ, ಹರ್ಷ, ಭಯ, ಕ್ರೋಧ, ಲೋಭ, ಮೋಹ, ಸ್ಪೃಹೆ, ಜನನ ಮರಣವೆಂಬಿವೆ ಮೊದಲಾದ ವಿಕಾರಗಳೆಲ್ಲವೂ ದೇಹವನ್ನೇ ಆತ್ಮವೆಂದು ಭ್ರಮಿಸುವಂತೆ ಮಾಡುವ ಅಹಂಕಾರದಿಂದ ಉಂಟಾಗತಕ್ಕವುಗಳೇ ಹೊರತು ಆತ್ಮನಿಗೆ ಸ್ವಾಭಾವಿಕಗಳಲ್ಲ. ಆತ್ಮವನ್ನು ಸಂಸಾರದಲ್ಲಿ ಕಟ್ಟಿಡುವುದಕ್ಕೆ ದೇಹ, ಇಂದ್ರಿಯಗಳು, ಪ್ರಾಣಗಳು, ಮನಸ್ಸು, ದೇಹಾತ್ಮ ಭ್ರಮೆ, ಜೀವನು, ವಿನಿಯಾಮಕನಾದ ಪರಮಾತ್ಮನು, ಸತ್ವಾದಿ ಗುಣಗಳು, ಕರ್ಮಗಳು, ದೇವ ಮನುಷ್ಯಾದಿ ಜಾತಿಗಳು, ಸೂತ್ರರೂಪವಾದ ಮಹತ್ತು ಎಂಬಿ ಅನೇಕ ಕಾರಣಗಳ ಸಮುದಾಯವುಂಟು. ಇದರಿಂದ ಸಂಸಾರವೆಂಬುದು ಕಾಲಾಧೀನವಾಗಿ ನಡೆಯುತ್ತಾ ಬರುವುದು. ಮನೋವಾಕ್ಕಾಯಗಳೆಂಬ ತ್ರಿಕರಣಗಳ ಮತ್ತು ಪ್ರಾಣಗಳ ಮೂಲಕವಾಗಿ ನಡೆಸಿದ ಅನೇಕ ಕರ್ಮಗಳೇ ಮೇಲೆ ಹೇಳಿದ ದೇಹವೇ ಮೊದಲಾದ ಅನೇಕ ರೂಪಗಳಿಂದ ಸಂಸಾರಕ್ಕೆ ಮೂಲವೆನಿಸುವವು. ಈ ಸಂಸಾರವನ್ನು ನಿರ್ಮೂಲವಾಗಿ ಕತ್ತರಿಸುವುದಕ್ಕೆ ನನ್ನ ಉಪಾಸನಾ ರೂಪವಾದ ಜ್ಞಾನವೇ ತೀಕ್ಷ್ಣವಾದ ಕತ್ತಿ ಎಂದು ತಿಳಿ. ಹೀಗೆ ಆತ್ಮಜ್ಞಾನದಿಂದ ಸಂಸಾರವನ್ನು ಛೇದಿಸಬೇಕೆಂಬ ಅಪೇಕ್ಷೆಯುಳ್ಳವನು ಶುಭಾಶ್ರಯವೆಂಬ ನನ್ನ ರೂಪವನ್ನು ಧ್ಯಾನಿಸುತ್ತಾ ಶಬ್ದಾದಿ ವಿಷಯಗಳಲ್ಲಿ ಆಸೆಯನ್ನು ತೊರೆದು ನಿಸ್ಸಂಗನಾಗಿ ಭೂಸಂಚಾರ ಮಾಡುತ್ತಿರಬೇಕು. ದೇಹಾತ್ಮಗಳಿಗಿರುವ ಪರಸ್ಪರ ವೈಲಕ್ಷಣ್ಯವನ್ನು ವಿವೇಚನೆಯಿಂದ ತಿಳಿಯುವುದು ಶಾಸ್ತ್ರಾಧ್ಯಯನವು, ತಪಸ್ಸೆಂಬ ಕರ್ಮಯೋಗವು, ಪ್ರತ್ಯಕ್ಷಾನುಭವವು, ಗುರುಪದೇಶವು, ಅನುಮಾನವು ಇವೆಲ್ಲವೂ ಜ್ಞಾನ ಸಾಧನಗಳು. ಇವುಗಳಿಂದ ಪಡೆಯಬೇಕಾದ ಜ್ಞಾನ ಸ್ವರೂಪವೆಂಥದೆಂದರೆ, ಶರೀರಕ್ಕೆ ಮೊದಲು ಆ ಶರೀರವು ಬಿದ್ದು ಹೋದ ಮೇಲೆಯೂ ಯಾವುದು ಶರೀರರಹಿತವಾಗಿ ತಾನು ಮಾತ್ರ ನಿಲ್ಲುವುದು ಆ ಆತ್ಮ ಸ್ವರೂಪವೇ ಮಧ್ಯ ಕಾಲದಲ್ಲಿಯೂ ಎಂದರೆ ಶರೀರವಿರುವಾಗಲೂ ಪ್ರಧಾನವೆನಿಸಿರುವುದೇ ಹೊರತು ಶರೀರಕ್ಕೆ ಆತ್ಮತ್ವವು ಬಾರದೆಂದು, ಭಗವಂತನ ಸಂಕಲ್ಪ ರೂಪವಾದ ಕಾಲವೇ ಆತ್ಮನಿಗೆ ಈ ವಿಧವಾದ ಶರೀರ ಸಂಬಂಧಕ್ಕೆ ಕಾರಣವೆಂದು ತಿಳಿಯುವುದೇ ಜ್ಞಾನವು. ಚೆನ್ನಾಗಿ ಪುಟ ಹಾಕಿ ಶೋಧಿಸಿದ ಬಂಗಾರವನ್ನು ಬೇರೆ ಬೇರೆ ಆಭರಣಗಳನ್ನಾಗಿ ಮಾಡುವಾಗ ಅದಕ್ಕೆ ಇತರ ಲೋಹಗಳ ಪುಡಿಯನ್ನಿಟ್ಟು ಬೆಸುಗೆ ಹಾಕುವರು. ಆ ಒಡವೆಗಳನ್ನು ಕರಗಿಸಿ ತಿರುಗಿ ಪುಟ ಹಾಕಿದರೆ ಮೊದಲಿನಂತೆ ಶುದ್ಧವಾದ ಬಂಗಾರವೇ ಉಳಿಯುವುದು. ಈ ನಡುವೆ ಆಭರಣಾವಸ್ಥೆಯಲ್ಲಿದ್ದ ಮಿಶ್ರ ಲೋಹವನ್ನೇ ಶುದ್ಧವಾದ ಬಂಗಾರವೆಂದು ಹೇಳುವುದು ಭ್ರಾಂತಿಯಲ್ಲವೇ? ತಿಳಿದವರಾದರೂ ಆ ಆಭರಣಾವಸ್ಥೆಗೆ ಮೊದಲು ಆ ಆಭರಣವನ್ನು ಕರಗಿಸಿ ಪುಟ ಹಾಕಿದ ಮೇಲೆಯೂ ನಿಲ್ಲತಕ್ಕುದು ಯಾವುದು? ಆ ಲೋಹಾಂಶವನ್ನು ಮಾತ್ರವೇ ಆ ಮಧ್ಯ ದಶೆಯಲ್ಲಿಯೂ ಬಂಗಾರವೆಂದು ವ್ಯವಹರಿಸುವರೇ ಹೊರತು ಆಭರಣವನ್ನೇ ಮೊತ್ತಕ್ಕೆ ಶುದ್ಧವಾದ ಬಂಗಾರವೆಂದು ಹೇಳಲಾರರು. ಅದರಂತೆಯೇ ಅಹಂ ಎಂಬ ಶಬ್ದವು ದೇಹ ಸಂಬಂಧವಿರುವಾಗಲೂ ದೇಹ ವಿಲಕ್ಷಣವಾದ ಆತ್ಮದಲ್ಲಿಯೇ ವರ್ತಿಸುವುದೇ ಹೊರತು ಆ ಅಹಂ ಶಬ್ದಕ್ಕೆ ಆತ್ಮದೊಡನೆ ದೇಹವನ್ನು ಸೇರಿಸಿ ಗ್ರಹಿಸುವುದು ಕೇವಲ ಭ್ರಾಂತಿಯು. ಆ ಭ್ರಾಂತಿ ಇಲ್ಲದೆ ಅಹಂ ಶಬ್ದಕ್ಕೆ ಆತ್ಮವನ್ನು ಮಾತ್ರ ಗ್ರಹಿಸುವುದೇ ಜ್ಞಾನವು. ಮತ್ತು ಇಂದ್ರಿಯ ಶರೀರಾಹಂಕಾರಗಳೆಂಬ ಮೂರು ಬಗೆಯುಳ್ಳದ್ದಾಗಿ ಉತ್ಪತ್ತಿ ಸ್ಥಿತಿ ಲಯಗಳೆಂಬ ಮೂರವಸ್ಥೆಯನ್ನು ಹೊಂದತಕ್ಕುದಾಗಿ ಸತ್ವಾದಿ ಗುಣತ್ರಯ ಪರಿಣಾಮ ರೂಪವಾದ ಅಚೇತನ ಪದಾರ್ಥವು ಈ ಮೂರವಸ್ಥೆಗಳು ಇಲ್ಲದೆ ತುರೀಯವೆನಿಸಿಕೊಂಡ ಯಾವುದರ ಸಂಬಂಧದಿಂದಲೇ ಪ್ರವೃತ್ತಿ ಸಮೃದ್ಧವಾಗುತ್ತಾ ಅದು ತನ್ನೊಳಗೆ ಇಲ್ಲದಿದ್ದಾಗ ಪ್ರವೃತ್ತಿ ಶೂನ್ಯವಾಗಿರುವುದು ಅದೇ ಆತ್ಮತತ್ವವೆಂದು, ಆ ಆತ್ಮತತ್ವವು ವಿಕಾರರಹಿತವಾದುದೆಂದು ತಿಳಿಯುವುದು ಕೂಡ ಜ್ಞಾನವೆನಿಸುವುದು. ಶರೀರದಲ್ಲಿ ಆತ್ಮವು ಸೇರಿರುವಾಗಲ್ಲವೇ ದೇಹಾತ್ಮ ಭ್ರಮವುಳ್ಳವರಿಗೆ ಆ ಶರೀರವೇ ಆತ್ಮವೆಂದು ತೋರುವುದು. ಉತ್ಪತ್ತಿಗೆ ಮೊದಲು ಮರಣಾನಂತರದಲ್ಲಿಯೂ ಆ ಶರೀರವು ಹೇಗೆ ಆತ್ಮವೆನಿಸುವುದಿಲ್ಲವೋ ಅದರಂತೆ ಜೀವಕಾಲದಲ್ಲಿಯೂ ಅದಕ್ಕೆ ಆತ್ಮತ್ವ ಆತ್ಮತ್ವವಿಲ್ಲದಂದೆಂದು ಆ ಶರೀರವನ್ನು ಆತ್ಮನೆಂದು ವ್ಯವಹರಿಸುವುದು ಕೇವಲ ಭ್ರಾಂತಿ ಮೂಲಕವಾದ ವ್ಯವಹಾರ ಮಾತ್ರವೆಂದು, ಆ ದೇಹಕ್ಕಿಂತ ಮೊದಲು ಆ ದೇಹವು ಬಿದ್ದು ಹೋದ ಮೇಲೆಯೂ ನಿಲ್ಲತಕ್ಕುದೆಂದು ಪ್ರಮಾಣ ಸಿದ್ಧವಾದ ಆತ್ಮತತ್ವವು ಯಾವುದುಂಟೋ ಅದು ಸದಾ ಏಕರೂಪವಾಗಿ ಇರತಕ್ಕುದೆಂದು ತಿಳಿಯುವುದು ಜ್ಞಾನವು. ಮತ್ತು ಪ್ರಕೃತಿ ವಿಕಾರ ಭೂತವಾಗಿಯೂ ರಜೋಗುಣ ಪ್ರಚ ಪ್ರಾಚುರ್ಯದಿಂದ ಪ್ರವೃತ್ತಿ ಸ್ವಭಾವವುಳ್ಳದ್ದಾಗಿಯೂ ಇರುವ ಶರೀರವೆಂಬ ಸೃಜ್ಯ ಪದಾರ್ಥಕ್ಕೆ ಆತ್ಮದೊಡನೆ ಸ್ವತಃ ಸಂಬಂಧವಿಲ್ಲವಾದರೂ ಅದು ಆತ್ಮನಿಗೆ ಅಭಿಮಾನ ವಿಷಯವಾಗಿ ತೋರುತ್ತಿರುವುದು. ಬ್ರಹ್ಮನೊಡನೆ ಸಮಾನ ಗುಣ ಗುಣವುಳ್ಳದ್ದರಿಂದ ಬ್ರಹ್ಮ ಶಬ್ದವಾದ ಶುದ್ಧಾತ್ಮ ಸ್ವರೂಪವು ಅದೇ ಸಂ ಆ ದೇಹ ಸಂಬಂಧವನ್ನು ಬಿಟ್ಟಾಗಲೂ ಸ್ವಯಂ ಪ್ರಕಾಶ ಸ್ವರೂಪವಾಗಿ ಬೆಳಗಬಲ್ಲದು. ದೇಹ ಕಾರಣವಾದ ಪ್ರಕೃತಿಯಾದರೂ ವಿಷಯೇಂದ್ರಿಯ ರೂಪಗಳಾದ ವಿಕಾರಗಳಿಂದ ನಾನಾ ಬಗೆಯಾಗಿ ಕಾಣುವುದೆಂದು ತಿಳಿಯುವುದು ಜ್ಞಾನವೆನಿಸುವುದು. ಹೀಗೆ ಮೇಲೆ ಹೇಳಿದ ವಿವೇಚನೆಗಳಿಂದ ಕ್ರಮವಾಗಿ ಈ ದೇಹೋತ್ಪತ್ತಿಗೆ ಮೊದಲು, ದೇಹವು ಬಿದ್ದು ಹೋದ ಮೇಲೆಯೂ ಇವುಗಳ ಮಧ್ಯಕಾಲದಲ್ಲಿಯೂ ಅನುವರ್ತಿಸುತ್ತಿರುವುದೇ ಆತ್ಮವೆಂದು, ಆದುದರಿಂದಲೇ ಅದು ದೇಹಕ್ಕಿಂತಲೂ ವಿಲಕ್ಷಣವೆಂದು ತಿಳಿಯುವುದೊಂದು. ದೇಹ ಸಂಬಂಧವಿದ್ದಾಗ ಆತ್ಮನಿಗೆ ಆ ದೇಹದಲ್ಲಿ ತಾನೆಂಬ ಬುದ್ಧಿಯು ಕೇವಲ ಭ್ರಾಂತಿಯೆಂದು ತಿಳಿದುಕೊಳ್ಳುವುದೊಂದು. ಆತ್ಮವಿದ್ದಾಗಲೇ ದೇಹಕ್ಕೆ ಪ್ರವೃತ್ತಿ ಸಾಮರ್ಥ್ಯವೆಂದು ತಿಳಿಯುವುದೊಂದು. ದೇಹ ಸಂಬಂಧವಿಲ್ಲದಿದ್ದರೂ ಆತ್ಮವು ಸ್ವಯಂ ಪ್ರಕಾಶವಾಗಿ ಬೆಳಗುತ್ತಿರುವುದೆಂಬ ತಿಳುವಳಿಕೆಯೊಂದು. ಈ ನಾಲ್ಕು ಬಗೆಯ ಜ್ಞಾನಗಳು ಸಂಸಾರ ಕಾರಣವಾದ ದೇಹಾತ್ಮಾಭಿಮಾನವನ್ನು ತಪ್ಪಿಸುವುದಕ್ಕೆ ಉಪಾಯಭೂತಗಳೆಂದು ತಿಳಿಯಬೇಕು. ಹೀಗೆಯೇ ಪರಮಾತ್ಮನು ಪ್ರಕೃತಿ ಪುರುಷರಿಗಿಂತಲೂ ವಿಲಕ್ಷಣನೆಂಬುದನ್ನು ಸ್ಪಷ್ಟವಾಗಿ ನಿರ್ಣಯಿಸುವುದಕ್ಕೆ ಕಾರಣವಾದ ಊಹಾಪೋಹ ವಿಚಾರಗಳಿಂದಲೂ ದೇಹೇಂದ್ರಿಯಾದಿಗಳಿಗೆ ಆತ್ಮತ್ವವಿಲ್ಲವೆಂದು ತಿಳಿಯುವ ಬುದ್ಧಿ ನೈಪುಣ್ಯದಿಂದಲೂ ದೇಹಾಭಿಮಾನ ಸ್ವತಂತ್ರಾಭಿಮಾನಗಳೆಂಬ ಮೋಹವನ್ನು ನೀಗಿ ಕರ್ಮ ಪ್ರವಣರಾದ ಕಾಮುಕ ಜನರೊಡನೆ ಸಂಘವನ್ನು ತ್ಯಜಿಸಿ ಆತ್ಮಾನುಭವದಿಂದ ಉಂಟಾದ ಆನಂದದಲ್ಲಿಯೇ ಸಂತುಷ್ಟನಾಗಿರಬೇಕು. ಉದ್ಧವ, ಪಾರ್ಥಿವವಾದ ಈ ಶರೀರವು ಆತ್ಮವಲ್ಲ, ದೇವತೆಗಳೆಂದು ವ್ಯವಹರಿಸಲ್ಪಡುವ ಇಂದ್ರಿಯಗಳು ಆತ್ಮವಲ್ಲ, ಪ್ರಾಣಗಳು ಆತ್ಮವಲ್ಲ. ಪಂಚ ಪಂಚಭೂತಗಳಲ್ಲಿ ಸೇರಿದ ಅಗ್ನಿ, ಜಲ, ವಾಯು, ಆಕಾಶಗಳಲ್ಲಿ ಮನಸ್ಸು, ಬುದ್ಧಿ, ಅಂತಃಕರಣ, ಅಹಂಕಾರವೆಂಬುಗಳಾಗಲಿ ಆತ್ಮವಲ್ಲ. ಆ ದೇಹಾದಿಗಳೆಲ್ಲವೂ ಪ್ರಕೃತಿಯ ಪರಿಣಾಮ ರೂಪಗಳಾದುದರಿಂದ ಅವೆಲ್ಲವೂ ಸಮಾನಗಳೇ. ಪ್ರಕೃತಿಯೇ ಆತ್ಮಕ್ಕಿಂತಲೂ ಬೇರೆನಿಸಿರುವಾಗ ಅದರ ಪರಿಣಾಮ ರೂಪಗಳಾದ ದೇಹಾದಿಗಳು ಹೇಗೆ ತಾನೇ ಆತ್ಮವೆನಿಸುವವು? ಉದ್ಧವ, ಈ ಆತ್ಮಸ್ವರೂಪ ವಿವೇಚನೆಯಿಂದ ಸ್ವಾತ್ಮಾನುಭವದಲ್ಲಿ ತುಷ್ಟನಾದವನು ಕಾಮುಕರೊಡನೆ ಸಂಘವನ್ನು ಬಿಟ್ಟು ಬಿಡಬೇಕೆಂದು ಹೇಳಿದನಲ್ಲವೇ? ನನ್ನ ಸ್ವರೂಪವನ್ನು ಸ್ಫುಟವಾಗಿ ಕಂಡುಕೊಂಡು ಅದರಲ್ಲಿ ನಟ್ಟ ಮನಸ್ಸುಳ್ಳವರಿಗೆ ಇಂದ್ರಿಯಗಳು ಯಾವಾಗಲೂ ಎಚ್ಚರಗೊಂಡೇ ಇರುವುದರಿಂದ ಅಂಥವರಲ್ಲಿ ರಜಸ್ಸು ಮೊದಲಾದ ಗುಣಗಳೇನು ತಲೆದೋರಲಾರವು.
ಅವರು ಇಂದ್ರಿಯಗಳನ್ನು ಯಥೇಚ್ಛವಾಗಿ ಬಿಟ್ಟರೂ ದೋಷವಿಲ್ಲ. ಏಕೆಂದರೆ ಮೇಘಗಳು ಸೂರ್ಯನಿಗೆ ಅಡ್ಡಲಾಗಿ ಬರುವುದರಿಂದ ಅವನಿಗೊಂದು ಹಾನಿಯಿಲ್ಲ, ಅವು ಬಿಟ್ಟು ಹೋಗುವುದರಿಂದ ಅವನಿಗೆ ಗುಣವೂ ಇಲ್ಲ. ಅದರಂತೆಯೇ ಆತ್ಮನಿಷ್ಠನಾದವನಿಗೆ ವಿಷಯಗಳು ಸನ್ನಿಹಿತವಾಗಿದ್ದರೂ ಅದರಿಂದ ಹಾನಿಯಿಲ್ಲ. ಆದರೆ ಸೂರ್ಯನಿಗೂ ಮೇಘಗಳಿಗೂ ಅನ್ಯೋನ್ಯ ಸಂಬಂಧವೇ ಇಲ್ಲದುದರಿಂದ ಆ ಮೇಘಗಳ ಮರೆಯಿಂದ ಅವನಿಗೆ ದೋಷವಿಲ್ಲದಿರಬಹುದು. ಆತ್ಮಕ್ಕೂ ಇಂದ್ರಿಯಗಳಿಗೂ ಇರುವ ಸಂಬಂಧವು ವಿಶೇಷ ಸಮೀಪವಾದುದಲ್ಲವೇ ಎಂದರೆ ಆಕಾಶ ದೃಷ್ಟಾಂತದಿಂದ ಇದನ್ನು ಇನ್ನೂ ವ್ಯಕ್ತವಾಗಿ ತಿಳಿಯಬಹುದು. ವಾಯುವು ಶೋಷಿಸುತ್ತಿದ್ದರೂ, ಅಗ್ನಿಯು ದಹಿಸಿದರೂ, ಮಳೆಯ ನೀರಿನಿಂದ ನೆನೆದರು, ನೆಲದ ಧೂಳು ಮುಚ್ಚಿಕೊಂಡರೂ ಆಕಾಶವು ಅವುಗಳ ಗುಣಗಳನ್ನ ಗುಣಗಳನ್ನಾಗಲಿ ಶೀತೋಷ್ಣಾದಿ ಋತು ಧರ್ಮಗಳನ್ನಾಗಲಿ ತನ್ನಲ್ಲಿ ಅಂಟಿಸಿಕೊಳ್ಳದಂತೆ ಪ್ರಕೃತಿ ವಿಲಕ್ಷಣವಾಗಿಯೂ ಯಾವಾಗಲೂ ಒಂದೇ ರೂಪವುಳ್ಳದ್ದಾಗಿಯೂ ಇರುವ ಆತ್ಮಸ್ವರೂಪವೂ ಕೂಡ ಸಂಸಾರ ಕಾರಣಗಳಾದ ಸತ್ವಾದಿ ಗುಣಗಳಿಂದಾಗಲಿ ಅವುಗಳ ಕಾರ್ಯದಿಂದಾಗಲಿ ಸಂಬಂಧಿಸಲಾರದು. ಆದುದರಿಂದ ಪರಮಾತ್ಮನಿಷ್ಠೆಯುಳ್ಳ ಆತ್ಮಕ್ಕೆ ಕಾಮುಕರ ಸಂಬಂಧವಿದ್ದಾಗಲೂ ಆ ದೋಷವು ಅಂಟಲಾರದು. ಆದರೆ ನನ್ನಲ್ಲಿ ದೃಢವಾದ ಭಕ್ತಿಯೋಗವು ಹುಟ್ಟಿ ಅದರಿಂದ ಮನಃ ಕಷಾಯ ರೂಪವಾದ ರಜೋಗುಣವು, ಆ ರಜೋಗುಣ ಕಾರ್ಯಗಳೆನಿಸಿದ ಕಾಮ ಕ್ರೋಧಾದಿಗಳು ಪೂರ್ಣವಾಗಿ ಬಹಿಷ್ಕರಿಸಲ್ಪಡುವವರೆಗೆ ಮಾತ್ರ ಶಬ್ದಾದಿ ವಿಷಯಗಳ ಸಂಘವಿಲ್ಲದಂತೆ ಎಚ್ಚರಿಕೆಯಿಂದಿರಬೇಕು. ಭಕ್ತಿಯೋಗವು ನಿಷ್ಪನ್ನವಾಗಬೇಕಾದರೆ ಅದಕ್ಕೆ ವಿರೋಧಿಯಾದ ರಜೋಗುಣವನ್ನು ನೀಗಿಸುವುದೇ ಉತ್ತಮವಾದ ಉಪಾಯವೆನಿಸಿರುವುದು. ಆ ರಜಸ್ಸನ್ನು ನೀಗಿಸದೆ ಭಕ್ತಿಯೋಗವು ಕೈಗೂಡದು. ಆದುದರಿಂದ ಆ ರಜೋಗುಣವು ನೀಗುವವರೆಗೆ ಶಬ್ದಾದಿ ವಿಷಯಗಳಲ್ಲಿ ಸಂಘವಿಲ್ಲದಂತಿರಬೇಕು. ರೋಗವನ್ನು ನಿಶೇಷವಾಗಿ ಮುರಿಯದಿದ್ದರೆ ಅದು ಆಗಾಗ ಮನುಷ್ಯನನ್ನು ಬಾಧಿಸುತ್ತಲೇ ಇರುವುದಲ್ಲವೇ? ಅದರಂತೆಯೇ ಮೋಕ್ಷೋಪಾಯ ವಿರೋಧಿಗಳಾದ ಪ್ರಾಚೀನ ಕರ್ಮಗಳನ್ನು ಕಳೆಯದ ಕುಯೋಗಿಯ ಮನಸ್ಸು ಆಗಾಗ ವಿಷಯಾಸಕ್ತವಾಗಿ ಅವನ ಯೋಗವನ್ನು ಕೆಡಿಸುವುದು. ಉದ್ಧವ, ಇಂದ್ರಾದಿ ದೇವತೆಗಳು ಇತರರ ಶ್ರೇಯಸ್ಸನ್ನು ನೋಡಿ ಸಹಿಸಲಾರರು. ದೇವತೆಗಳಿಗೆ ಈ ಅಸಹನವೆಂಬುದು ಸಹಜ ಸ್ವಭಾವವು. ಆದುದರಿಂದ ಅವರೇ ಯೋಗಿಯ ಮನಸ್ಸನ್ನು ಕೆಡಿಸುವುದಕ್ಕಾಗಿ ಮನುಷ್ಯ ರೂಪದಿಂದ ಕಾಮುಕರನ್ನು ಸೃಷ್ಟಿಸಿ ಕಳುಹಿಸುವರು. ಆ ಕಾಮುಕರು ಬಂದು ನಾನಾ ವಿಧ ವಿಘ್ನಗಳಿಂದ ಯೋಗಿಯ ಮನಸ್ಸನ್ನು ಕೆಡಿಸುವುದಕ್ಕೆ ಯತ್ನಿಸುವರು. ಇಂತಹ ಸಂದರ್ಭಗಳಲ್ಲಿ ಯೋಗ ಪರಿಪಾಕವಿಲ್ಲದ ಕುತ್ಸಿತ ಯೋಗಿಗಳು ಪೂರ್ವ ವಾಸನೆಯಿಂದ ಆಕರ್ಷಿಸಲ್ಪಟ್ಟು ತಮ್ಮ ಯೋಗದಲ್ಲಿ ಗಮನವಿಲ್ಲದೆ ತಿರುಗಿ ಕರ್ಮತಂತ್ರವನ್ನೇ ಅವಲಂಬಿಸಿ ಸಂಸಾರದಲ್ಲಿ ಬೀಳುವರು.
ಸಾಮಾನ್ಯವಾಗಿ ಯಾವ ಜಂತುವಾದರೂ ಶರೀರವು ಬಿದ್ದು ಹೋಗುವವರೆಗೆ ತಾನಾಗಿಯೋ ಅಥವಾ ಬೇರೆಯವರಿಂದ ಪ್ರೇರಿತವಾಗಿಯೋ ಯಾವುದಾದರೂ ಕರ್ಮವನ್ನು ನಡೆಸುತ್ತಲೇ ಇರುವುದು. ಇದು ಲೋಕ ಸ್ವಭಾವವು. ಆದುದರಿಂದ ಶರೀರವನ್ನೆತ್ತಿದ ಮೇಲೆ ಯಾವನು ಕರ್ಮರಹಿತನಾಗಿ ಇರಲಾರನು. ಹಾಗಿದ್ದರೂ ಕರ್ಮಗಳಿಂದ ಉಂಟಾಗುವ ಅನರ್ಥವನ್ನು ತಿಳಿದ ವಿದ್ವಾಂಸನು ವಿಷಯಾಭಿಲಾಷೆಯನ್ನು ನೀಗಿ ಆತ್ಮಾನುಭವವೆಂಬ ಆನಂದದಲ್ಲಿಯೇ ಮಗ್ನನಾಗಿರುವುದರಿಂದ ತಾನು ದೇಹದಲ್ಲಿ ಇದ್ದಾಗಲೂ ಆ ದೇಹ ಸಂಬಂಧವಿಲ್ಲದವನಂತೆಯೂ ಕಾರ್ಯಗಳನ್ನು ನಡೆಸುವಾಗಲೂ ಕರ್ಮರಹಿತನಂತೆಯೂ ಇರುವನು. ಇಂಥವನು ತಾನು ನಿಂತಿದ್ದರೂ, ಕುಳಿತಿದ್ದರೂ, ಮಲಗಿದ್ದರೂ, ಸಂಚರಿಸುತ್ತಿದ್ದರೂ, ಮಲಮೂತ್ರಗಳನ್ನು ಬಿಡುತ್ತಿದ್ದರು, ಭೋಜನ ಮಾಡುತ್ತಿದ್ದರು, ಹೀಗೆಯೇ ತನಗೆ ಸ್ವಭಾವ ಪ್ರಯುಕ್ತವಾದ ಬೇರೆ ಯಾವ ಕಾರ್ಯಗಳನ್ನು ಮಾಡುತ್ತಿದ್ದರು ಅವನ ಬುದ್ಧಿಯು ಯಾವಾಗಲೂ ಆತ್ಮಧ್ಯಾನದಲ್ಲಿಯೇ ತಗುಲಿರುವುದರಿಂದ ಆ ದೇಹ ವ್ಯಾಪಾರಗಳೊಂದನ್ನು ತಿಳಿಯಲಾರನು. ಇಂತಹ ತತ್ವಜ್ಞಾನವುಳ್ಳ ವಿದ್ವಾಂಸನು ತನ್ನ ಶರೀರವನ್ನಾಗಲಿ ಸುಖ ದುಃಖ ಕಾರಣಗಳಾದ ಶಬ್ದಾದಿ ವಿಷಯಗಳನ್ನಾಗಲಿ ನೋಡುತ್ತಿದ್ದರು ನಿದ್ರೆಯಿಂದ ಎಚ್ಚರಗೊಂಡವನು ಸ್ವಪ್ನ ವಿಷಯಗಳನ್ನು ಹೇಗೋ ಹಾಗೆ ತನ್ನ ವಿವೇಚನೆಯಿಂದ ಅವುಗಳನ್ನು ನಿಜವೆಂದು ಗ್ರಹಿಸಲಾರನು. ಸತ್ವಾದಿ ಗುಣ ಮೂಲಕಗಳಾದ ಕರ್ಮಗಳಿಗೆ ತಕ್ಕಂತೆ ನಾನಾ ವಿಧಗಳಾದ ದೇವ ಮನುಷ್ಯಾದಿ ಶರೀರಗಳು, ದೇಹಾತ್ಮಾಭಿಮಾನ ರೂಪವಾದ ಅಜ್ಞಾನವು ಜ್ಞಾನೋತ್ಪತ್ತಿಗೆ ಮೊದಲು ಆತ್ಮನಲ್ಲಿ ಸಹಜವೆಂದು ತೋರುತ್ತಿದ್ದರು ಜ್ಞಾನೋದಯವಾದ ಮೇಲೆ ಆ ಭ್ರಾಂತಿಯು ಬಿಟ್ಟು ಹೋಗುವುದು. ಆಗ ಆತ್ಮನಲ್ಲಿ ದೇಹಕ್ಕೆ ಸಂಬಂಧಪಟ್ಟ ಆಕಾರ ಭೇದಗಳಾಗಲಿ ವೃದ್ಧಿ ಕ್ಷಯಗಳಾಗಲಿ ತೋರಲಾರವು. ಸೂರ್ಯೋದಯವು ಪ್ರಾಣಿಗಳ ಕಣ್ಣಿಗೆ ಕತ್ತಲೆಯನ್ನು ನೀಗಿಸುವುದೇ ಹೊರತು ಅದಕ್ಕೆ ಅವಕಾಶ ಕೊಡಲಾರದಷ್ಟೇ. ಅದರಂತೆಯೇ ನನ್ನ ವಿಷಯವಾದ ಜ್ಞಾನವು ಮನುಷ್ಯನ ಬುದ್ಧಿಯಲ್ಲಿರುವ ಮೋಹಾಂಧಕಾರವನ್ನು ನಿಶೇಷವಾಗಿ ನೀಗಿಸುವುದು. ಈ ಮೋಹಾಂಧಕಾರವನ್ನು ನೀಗಿದ ಶುದ್ಧಾತ್ಮ ಸ್ವರೂಪವು ಸ್ವಯಂ ಪ್ರಕಾಶವುಳ್ಳದ್ದು, ಜನ್ಮಾದಿ ವಿಕಾರರಹಿತವಾದುದು, ಪ್ರತ್ಯಕ್ಷಾದಿ ಪ್ರಮಾಣಗಳಿಂದ ನಿರ್ಣಯಿಸಲ ಸಾಧ್ಯವಾದುದು, ಅಪರಿಚ್ಛಿನ್ನ ಜ್ಞಾನ ಸ್ವರೂಪವಾದುದು, ಸರ್ವಾರ್ಥಗಳನ್ನು ಗೋಚರಿಸತಕ್ಕ ಶಕ್ತಿಯುಳ್ಳದ್ದು, ಎಲ್ಲೆಲ್ಲಿಯೂ ಏಕ ಸ್ವರೂಪವಾದುದು, ದೇಹಾದಿಗಳಿಲ್ಲದುದು, ದೇವ ಮನುಷ್ಯಾದಿ ವ್ಯವಹಾರಗಳಿಲ್ಲದುದು. ಇಂತಹ ಆತ್ಮನ ಪ್ರೇರಣೆಯಿಂದಲೇ ಪ್ರಾಣಗಳು ವಾಕ್ಕು ಕಾರ್ಯವನ್ನು ನಡೆಸಬಲ್ಲವು. ಜೀವಾತ್ಮನಿಗೆ ಸಂಸಾರ ಕಾರಣವಾದ ಮೋಹವೆಂಬುದು ಯಾವುದು ಎಂದು ಕೇಳುವೆಯಾ? ಜ್ಞಾನೈಕಕಾರವಾದ ಆತ್ಮಸ್ವರೂಪವನ್ನು ತಿಳಿಯಲಾರದೆ ಆ ಆತ್ಮನಲ್ಲಿ ದೇವ ಮನುಷ್ಯಾದಿ ಆಕಾರಗಳನ್ನು ಆರೋಪಿಸಿ ನಾನು ದೇವನು, ನಾನು ಮನುಷ್ಯನು, ನಾನು ದೊಡ್ಡವನು, ಅವನು ಸಣ್ಣವನು ಎಂಬಿ ಅಭಿಮಾನ ಭೇದವನ್ನಿಡುವುದು ಮತ್ತು ದೇವ ಮನುಷ್ಯಾದಿ ಆಕಾರ ಭೇದಗಳಿಂದ ಗೋಚರಿಸತಕ್ಕುದಾಗಿಯೂ ಪಂಚಭೂತಾತ್ಮಕವಾಗಿಯೂ ಇರುವ ದೇಹವನ್ನು ಆ ಶರೀರಕ್ಕೆ ಭೋಗ್ಯವೆನಿಸಿದ ಸ್ವರ್ಗಾದಿ ಪುರುಷಾರ್ಥಗಳನ್ನು ನಿತ್ಯವೆಂದು ತಿಳಿಯುವುದು ಆತ್ಮಗತವಾದ ಮೋಹವೆನಿಸುವುದು. ಹೀಗೆ ದೇಹಗತವಾದ ಆಕಾರ ಭೇದಗಳನ್ನು ಆತ್ಮನಲ್ಲಿ ಆರೋಪಿಸುವುದು, ಅನಿತ್ಯವಾದ ಆ ಶರೀರವನ್ನು ನಿತ್ಯವೆಂದು ತಿಳಿಯುವುದು, ಇವೆರಡೂ ಕೇವಲ ಭ್ರಾಂತಿಯೇ ಹೊರತು ವಾಸ್ತವವಲ್ಲ. ತತ್ವವನ್ನು ತಿಳಿಯಲಾರದಿದ್ದರೂ ತಾವೇ ಪಂಡಿತರೆಂಬ ಅಭಿಮಾನವುಳ್ಳವರು ಮಾತ್ರ ಹೀಗೆ ಭ್ರಮಿಸುವರು. ಆದರೆ ಜ್ಞಾನಯೋಗವು ಪರಿಪಕ್ವವಾಗಿ ಪರಮಾತ್ಮ ಸ್ವರೂಪವನ್ನು ಯಥಾಸ್ಥಿತವಾಗಿ ತಿಳಿದ ಮೇಲಲ್ಲವೇ ಶರೀರಾಭಿಮಾನವು ಬಿಟ್ಟು ಹೋಗಬೇಕು. ಅಷ್ಟರಲ್ಲಿಯೇ ಆಧಿ ವ್ಯಾಧಿ ಮೊದಲಾದ ವಿಘ್ನಗಳಿಂದ ಯೋಗಕ್ಕೆ ಭಂಗ ಉಂಟಾದರೆ ಮಾಡುವುದೇನು ಎಂದು ನೀನು ಶಂಕಿಸಬಹುದು. ಯೋಗವು ಪರಿಪಕ್ವವಾಗುವುದರೊಳಗಾಗಿ ದೇಹಕ್ಕೆ ರೋಗಾದಿ ಉಪದ್ರವಗಳುಂಟಾಗಿ ಆ ಯೋಗಕ್ಕೆ ನಡು ನಡುವೆ ವಿಘ್ನಗಳು ಉಂಟಾಗುವುದೇನೋ ಸಹಜವೇ. ಇಂತಹ ವಿಘ್ನಗಳಿಗೆ ನಾನಾ ಬಗೆಯ ಪ್ರತೀಕಾರಗಳು ಏರ್ಪಟ್ಟಿರುವವು. ಧಾರಣಾ ಯೋಗದಿಂದ ಶೀತೋಷ್ಣಗಳನ್ನು ವಾಯುವನ್ನು ತಡೆಯತಕ್ಕ ಆಸನ ಯೋಗದಿಂದ ವಾ ವಾಯುವನ್ನು ತಡೆಯತಕ್ಕ ಆಸನ ಯೋ ಆಸನ ಯೋಗದಿಂದ ವಾತಾದಿ ರೋಗಗಳನ್ನು, ತಪಸ್ಸು ಮಂತ್ರಶಕ್ತಿ ಮುಂತಾದವುಗಳಿಂದ ದುಷ್ಟ ಗ್ರಹ ಬಾಧೆ, ಸರ್ಪಬಾಧೆ ಮುಂತಾದವುಗಳನ್ನು, ಮದೇಕ ಧ್ಯಾನದಿಂದಲೂ ನನ್ನ ನಾಮ ಸಂಕೀರ್ತನಾದಿಗಳಿಂದಲೂ ಕಾಮ ಕ್ರೋಧಾದಿ ಕಲ್ಮಶಗಳನ್ನು, ಸದಾಚಾರ್ಯ ಸೇವಾನುವರ್ತನಗಳಿಂದ ಡಂಭಾದಿಗಳನ್ನು ನಿಗ್ರಹಿಸಬಹುದು. ಯೋಗನಿಷ್ಠನಾದವನು ಹೀಗೆ ಬೇರೆ ಬೇರೆ ಸದುಪಾಯಗಳಿಂದ ತನ್ನ ಯೋಗ ಸಿದ್ಧಿಗೆ ಸಂಭವಿಸುವ ವಿಘ್ನಗಳನ್ನು ತಡೆದು ಆ ಯೋಗವು ಪರಿಪೂರ್ಣವಾಗುವವರೆಗೆ ದೃಢ ಚಿತ್ತನಾಗಿರಬೇಕು. ಇದನ್ನು ಬಿಟ್ಟು ಕೆಲವರು ಮೊದಲು ತಮ್ಮ ದೇಹಪೋಷಣೆಯನ್ನೇ ಮುಖ್ಯೋದ್ದೇಶವಾಗಿಟ್ಟು ಮುಪ್ಪಿನಿಂದ ಜೀರ್ಣವಾದ ಶರೀರವನ್ನು ಕೂಡ ಮಂತ್ರೌಷಧಗಳೇ ಮೊದಲಾದ ವಿವಿಧೋಪಾಯಗಳಿಂದ ದೃಢಪಡಿಸಿಕೊಂಡು ಆಮೇಲೆ ಪರಕಾಯ ಪ್ರವೇಶಾದಿಗಳಿಗಾಗಿಯೇ ಯೋಗವನ್ನು ಆಚರಿಸುವರು. ವಿದ್ವಾಂಸರಾದರೂ ಈ ವಿಧವಾದ ಯೋಗವನ್ನು ಆಚರಿಸಲಾರರು. ಏಕೆಂದರೆ ಆ ದೇಹದಾರ್ಢ್ಯಕ್ಕಾಗಿ ಶ್ರಮ ಪಡುವುದು ಕೇವಲ ನಿಷ್ಪ್ರಯೋಜನವು. ಶರೀರವೆಂಬುದು ಎಂದಿದ್ದರೂ ಬಿದ್ದು ಹೋಗತಕ್ಕುದೇ. ಆದುದರಿಂದ ಈ ಮಂತ್ರೌಷಧಾದಿಗಳು ಕೆಲವು ಕಾಲದವರೆಗೆ ಇಂದ್ರಿಯಗಳನ್ನು ಬಲಪಡಿಸಬಹುದಾದರೂ ಮನುಷ್ಯನ ಆಯಸ್ಸನ್ನು ಹೆಚ್ಚಿಸಲಾರದು. ಹೀಗಿರುವಾಗ ತಮಗಿರುವ ಅಲ್ಪಾಯಸ್ಸಿನಲ್ಲಿ ಆ ಯೋಗಾಭ್ಯಾಸವನ್ನು ಬಿಟ್ಟು ದೇಹದಾರ್ಢ್ಯಕ್ಕಾಗಿ ಕಾಲವನ್ನು ವ್ಯರ್ಥ ಮಾಡುವುದು ಯುಕ್ತವಲ್ಲ. ಆ ಕಾಲವನ್ನು ಕೂಡ ಯೋಗಕ್ಕಾಗಿಯೇ ಉಪಯೋಗಿಸಬೇಕು. ಸ್ಥಿರವಾದ ಗಿಡದಲ್ಲಿ ಆಗಾಗ ಹಣ್ಣುಗಳು ಬಿಟ್ಟು ಉದುರಿ ಹೋಗುವಂತೆ ಆತ್ಮವೊಂದೇ ಸ್ಥಿರವಾಗಿ ನಿಂತು ದೇಹವು ಆಗಾಗ ಬಿದ್ದು ಹೋಗತಕ್ಕದು.
ಇದಲ್ಲದೆ ಸಮಾಧಿಗೆ ಅಂಗವಾಗಿಯೇ ಪ್ರಾಣಾಯಾಮವೇ ಮೊದಲಾದವುಗಳನ್ನು ನಡೆಸುತ್ತಿದ್ದರು. ಅದರಿಂದ ಜರ ರೋಗಾದಿಗಳು ಬಿಟ್ಟು ಹೋಗಿ ದೇಹವು ದೃಢವಾಗುವುದುಂಟು. ಹಾಗಿದ್ದರೂ ಬುದ್ಧಿಶಾಲಿಯಾದವನು ಆ ದೇಹದಾರ್ಢ್ಯವನ್ನೇ ನಂಬಿ ಸಮಾಧಿಯನ್ನು ಬಿಟ್ಟು ಕಾಲವನ್ನು ಕಳೆಯಬಾರದು. ಹೀಗೆ ದೇಹಾಭಿಮಾನವನ್ನು ಬಿಟ್ಟು ನನ್ನನ್ನೇ ನಂಬಿ ಯೋಗಚರ್ಯೆಯನ್ನು ನಡೆಸತಕ್ಕವನು ನಡು ನಡುವೆ ಲಭಿಸತಕ್ಕ ಅಣಿಮಾದಿ ಸಿದ್ಧಿಗಳಿಗೂ ಆಸೆ ಪಡದೆ ಆ ಸಮಾಧಿಯನ್ನು ಪೂರ್ಣವಾಗುವವರೆಗೆ ಸಾಧಿಸಬೇಕು. ಅಂಥವನು ಹೊರಗಿನ ವ್ಯಾಪಾರವನ್ನೇ ತಿಳಿಯದೆ ಆತ್ಮಾನುಭವವೆಂಬ ಆನಂದ ಒಂದರಲ್ಲಿಯೇ ಮಗ್ನನಾಗಿರುವುದರಿಂದ ಇಂಥ ಎಂತಹ ವಿಘ್ನಗಳು ಅವನಿಗೆ ಭಂಗವನ್ನು ಉಂಟು ಮಾಡಲಾರವು ಎಂದನು. ಇದು ಇಪ್ಪತ್ತ ಎಂಟನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.